ಎಕ್ಸಿಬಿಷನ್ನಲ್ಲಿ ಗುದ್ಲಿ ಪೂಜೆ ಮಾಡೋಕ್ಕೆ ಮೊದಲೇ ಕಾಮಗಾರಿನೇ ಪ್ರಾರಂಭ ಮಾಡಿದ್ದಾರೆ. ಮೊನ್ನೆ ಅದರ ಉದ್ಘಾಟನೆ ನೆಪದಲ್ಲಿ ಮಾಡಿದ್ದಾರೆ. ಅಲ್ಲಿ ಅಧ್ಯಕ್ಷರಾಗಿರೋರಿಗೆ ಗುದ್ಲಿ ಪೂಜೆ ಮಾಡುವುದ್ರಲ್ಲಿ ನಂಬಿಕೆ ಇದೆಯಲ್ವೋ ನಂಗೆ ಗೊತ್ತಿಲ್ಲ. ನನ್ನ ಕ್ಷೇತ್ರದ ಒಳಗೆ ಬರುತ್ತದು. ಇವತ್ತಿನವರೆಗೂ ಕಾಮಗಾರಿ ಮಾಡಿಕೊಂಡು ಅಲ್ಲಿ ಏನು ಅಗದಿದಾರಲ್ಲ ಎಲ್ಲನೂ, ಇವತ್ತಿನವರೆಗೂ ನಮ್ಮನ್ನೇನು ಕರೆದಿಲ್ಲ. ಅದಕ್ಕೆ ಅದು ಶಿಷ್ಟಾಚಾರದ ಉಲ್ಲಂಘನೆ ಅಲ್ವಾ? ಶಿವಮೊಗ್ಗದಲ್ಲಿ ನನ್ನನ್ನು ಸರಿ ಕರೀಲಿಲ್ಲ ಅಂತೇಳಿ ಎಲ್ಲ IAS ಆಫೀಸರ್ನ ಹಾರ ಸಮೇತ ಶಾಲು ಸಮೇತ ವಾಪಸ್ ಬನ್ನಿ ಅಂತ ಕರೆಸ್ಕೊಂಡ್ರಲ್ಲ, ಅದು ನ್ಯಾಯನ ಹಂಗಾದ್ರೆ? ನಮ್ಮ ರಾಜ್ಯದ ಒಬ್ಬ ಅತಿಥಿ ಬಂದ ಮೇಲೆ ಒಬ್ಬ ಯಾರಿಗ ಯೋಜನೆ ಕೊಟ್ಟಿದ್ದು? ಕರ್ನಾಟಕ ಸರ್ಕಾರಕ್ಕೆ ಅದರ ಕ್ರೆಡಿಟು ಅಥವಾ ಕರ್ನಾಟಕ ಸರ್ಕಾರಕ್ಕೆ ಉಪಯೋಗ ಆಗಲಿಲ್ವ ಅದು? ಸಿಗಂದೂರು ಬ್ರಿಡ್ಜ್ ಮಾಡಿರೋದು ಅಲ್ಲಿ ಜನಗಳಿಗೆ ನೆಮ್ಮದಿ ಬಂದಿಲ್ವ ಹಂಗಾರೆ? ಆಯ್ತಪ್ಪ, ಹಂಗಾರೆ ಎಲ್ಲ IAS ಆಫೀಸರ್ನ ವಾಪಸ್ ಕರೆಸ್ಕೊಂಬಿಟ್ರಾ? ಮೊನ್ನೆ ಕೂತ್ಕೊಂಡು ಕಾಂಗ್ರೆಸ್ಸು ಸಾಧನಾ ಸಮಾವೇಶದಲ್ಲಿ ನಮ್ಮ ಜಿಲ್ಲೆ ಜಿಲ್ಲಾಧಿಕಾರಿನ ಕೂರಿಸ್ಕೊಂಡು ಭಾಷಣ ಮಾಡಲಿಲ್ವಾ? ಅವ್ರಿಗೆ ಮುಜುಗರ ಆಗಲಿಲ್ವಾ ಹಂಗಾರೆ ಜಿಲ್ಲಾಧಿಕಾರಿನ ಕೂರಿಸ್ಕೊಂಡು ನೀವು ಮಾಡಿದ್ರಲ್ಲ? ನರೇಂದ್ರ ಮೋದಿ ಅವ್ರನ್ನ ಬೈದು ಜಿಲ್ಲಾಧಿಕಾರಿ ಎದುರುಗಡೆ ಬೈಬೋದು ಹಂಗಾದ್ರೆ? ಯಾವುದನ್ನು ಶಿಷ್ಟಾಚಾರ, ಯಾವುದು ನಾವು ಮುಖ್ಯಮಂತ್ರಿಗಳಿಗೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ನಾವು ಶಿಷ್ಟಾಚಾರದ ಪಾಠ ಹೇಳ್ಕೊಡೋಕ್ಕಾಗತ್ತಾ? ಅವತ್ತು ಸಿಗಂದೂರಲ್ಲಿ ಒಬ್ಬ ಮಂತ್ರಿ ಬಂದು, ಅದು ಏನು ಎಂಥದ್ದು ಅದು ಬ್ರಿಡ್ಜ್ ಆಗಿರೋದು, ಅದು ಇದಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ರಾಷ್ಟ್ರೀಯ ಹೆದ್ದಾರಿಗೆ ಸೇರಿಸಿ ಅಂತ ಮನವಿ ತಗೊಂಡು ರಾಷ್ಟ್ರೀಯ ಹೆದ್ದಾರಿಗೆ ಅದನ್ನು ಸೇರಿಸಿ 470 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಮಾಡಿದಂಥ ಅದರಲ್ಲೇನು ಕರ್ನಾಟಕ ರಾಜ್ಯ ಸರ್ಕಾರದ ಶೇರ್ ಇದ್ದಂಗಿಲ್ಲ. ನೆನ್ನೆ ನಾನು ಸನ್ಮಾನ್ಯ ನಮ್ಮ ರಾಘವೇಂದ್ರ ಅವ್ರದ್ದು ಇಂಟರ್ವ್ಯೂ ನೋಡಿದಂಥ ಸಂದರ್ಭದಲ್ಲಿ ನಂಗೆ ಹಂಗೆ ಅನ್ನಿಸ್ತು, ರಾಜ್ಯ ಸರ್ಕಾರದ ಶೇರ್ ಏನಿಲ್ಲ ಅದರಲ್ಲಿ, ಅದ್ರ ನಿಮ್ಮ ಶೇರೂ ಇಲ್ಲ. ಮಖ ತೋರ್ಸೋದು ಹೆಂಗೆ ಅಂತ ಹಂಗಾರೆ ಹೋಗ್ಲಿಲ್ವ ನೀವು ಸಿಗಂದೂರ್ಗೆ? ಅಂದರೆ ಯಾವುದನ್ನು ಶಿಷ್ಟಾಚಾರ, ಯಾವುದು ಶಿಷ್ಟಾಚಾರ ಅಲ್ಲ ಹಂಗಾದ್ರೆ?